ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Kalyanavani news channel. MSc MTech ಓದಿದ್ದು ಸಿವಿಲ್ ಇಂಜಿನಿಯರ್ ಆಗಿ ಕೈತುಂಬ ಸಂಬಳ ಪಡೆಯುವ ಅವಕಾಶವಿದ್ದರೂ ವ್ಯಕ್ತಿಯೊಬ್ಬರು ಸ್ವಚ್ಛ ವಿಧಾನಸಭೆಯ ಕನಸನ್ನು ಹೊತ್ತು ರಾಜ್ಯದ 31 ಜಿಲ್ಲೆಗಳಿಗೆ ಪಾದಯಾತ್ರೆ ಮೂಲಕ ತೆರಳಿ ಸ್ವಚ್ಛ ವಿಧಾನಸಭೆಯ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಹೌದು ವೀಕ್ಷಕರೇ, ಸ್ವತಂತ್ರ ಸಮಾನತೆ ಪ್ರಜಾಪ್ರಭುತ್ವದ ಉಳಿವಿಗಾಗಿ Bagalkot ಮೂಲದ Nagarajkalkutagar ಸ್ವಚ್ಛ ವಿಧಾನಸಭೆಯ ಕನಸು ಹೊತ್ತು ಪಾದಯಾತ್ರೆ ಮಾಡುತ್ತಿರುವ ಇವರು ಫೆಬ್ರವರಿ 16ರಂದು ಬೆಂಗಳೂರು ವಿಧಾನಸೌಧ ಮುಂಭಾಗದಿಂದ ತಮ್ಮ ಮೊದಲನೇ ಹಂತದ ಪಾದಯಾತ್ರೆಯನ್ನು ಆರಂಭಗೊಳಿಸಿದ್ದು ಹಲವು ಜಿಲ್ಲೆಗಳಿಗೆ ಭೇಟಿ ನೀಡಿ ಇನ್ನು ಎರಡನೇ ಹಂತದ ಪಾದಯಾತ್ರೆಯು ಹುಬ್ಬಳ್ಳಿಯಿಂದ ಆರಂಭಗೊಳಿಸಿದ್ದು ಇದೀಗ ಕಲಬುರಗಿ ನಗರ ತಲುಪಿದ್ದು ಕಲಬುರಗಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸ್ವಚ್ಛ ವಿಧಾನಸಭೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ದಿನಕ್ಕೆ 20 ಕಿಲೋಮೀಟರ್ನಂತೆ ಪಾದಯಾತ್ರೆ ನಡೆಸುವ ಇವರು ವಾಸಕ್ಕೆ ಜಿಲ್ಲಾ ಕೇಂದ್ರ ಹಾಗೂ ತಾಲೂಕಾ ಕೇಂದ್ರಗಳ ಲೋಕೋಪಯೋಗಿ ಇಲಾಖೆಯ ವಸತಿ ಗೃಹ ಆಶ್ರಯಿಸಿದ್ದಾರೆ. ಪಾದಯಾತ್ರೆಯುದ್ದಕ್ಕೂ ಜನರಿಂದ ಅಪೂರ್ವವಾದ ಬೆಂಬಲ ದೊರಕುತ್ತಿದ್ದು ಊಟ ಹಾಗೂ ಉಪಚಾರದ ವ್ಯವಸ್ಥೆ ಮಾಡುತ್ತಿದ್ದಾರೆ ಎಂದು ನಾಗರಾಜ್ ಕುಲಗುಟ್ಕರ್ ಹೇಳಿದರು. ಹೆಚ್ಚಾಗಿ ಇವರು ಬಹಿರಂಗ ಸಭೆಗೆ ಒಲವನ್ನು ತೋರಿಸುತ್ತಿದ್ದಾರೆ. ಹೆಚ್ಚಾಗಿ ಜನ ಸೇರುವ ಕಡೆಗೆ ಹೋಗಿ ತಮ್ಮ ಪರಿಚಯವನ್ನು ತಾವೇ ಮಾಡಿಕೊಂಡು ಸ್ವಚ್ಛ ವಿಧಾನಸಭೆಯ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಈ ವೇಳೆ ಹಲವು ಯುವಕರು ಇವರ ಬೆಂಬಲಕ್ಕೆ ನಿಂತಿದ್ದಾರೆ ಎಂದು ನಾಗರಾಜ್ ಕುಲಗುಟ್ಕರ್ ತಮ್ಮ ಪಾದಯಾತ್ರೆಯ ಕುರಿತು ಕಲ್ಯಾಣವಾಣಿ ನ್ಯೂಸ್ ಜೊತೆ ಮಾತನಾಡುತ್ತಾ ಪಾದಯಾತ್ರೆಯ ಅನುಭವ ಹಾಗೂ ದೊರಕಿರುವ ಬೆಂಬಲವನ್ನು ಕಲ್ಯಾಣವಾಣಿ ನ್ಯೂಸ್ ಚಾನೆಲ್ ಜೊತೆ ಹಂಚಿಕೊಂಡಿದ್ದಾರೆ. ಇಂತಹ ಇನ್ನೂ ಹತ್ತು ಹಲವು ಸುದ್ದಿಗಳನ್ನು ವೀಕ್ಷಿಸಲು ಕಲ್ಯಾಣವಾಣಿ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ.
ನಮಸ್ಕಾರ. ಅದರಲ್ಲೂ ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ಜನತೆಗೆ ನನ್ನ ನಮಸ್ಕಾರಗಳು. ನಾನು ನಾಗರಾಜ್ ಕಲ್ಕುಟ್ಕರ್, Bagalkot. ನಂದು MSc MTech ಮಾಡ್ಕೊಂಡಿದ್ದೆ. ಪ್ರೊಫೆಷನಲಿ ಏರೋಸ್ಪೇಸ್ ಇಂಜಿನಿಯರ್ ಮತ್ತೆ ಸಾಮಾಜಿಕ ಕಾರ್ಯಕರ್ತ. ನಾನೀಗ ಸ್ವಚ್ಛ ವಿಧಾನಸಭೆಗಾಗಿ ಬೆಂಗಳೂರಿಂದ ಎಲ್ಲಾ ಜಿಲ್ಲೆಗಳಿಗೂ ಪಾದಯಾತ್ರೆ ಮುಖಾಂತರ ಏನು ಒಂದು ಅಭಿಯಾನನ ಕೈಗೊಂಡು ಈಗ ಕಲಬುರಗಿಗೆ ಬಂದಿದ್ದೇನೆ. ಈ ಒಂದು ಅಭಿಯಾನದ ಮೂರು ಮುಖ್ಯ ವಿಚಾರಗಳು. ಮೊದಲನೇದು, ಭ್ರಷ್ಟರು, ಜಾತಿವಾದಿಗಳು, ಕೋಮುವಾದಿಗಳು, ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಡಬೇಕು ಮತ್ತು ವಿದ್ಯಾವಂತರು, ಪ್ರಬುದ್ಧರು, ಜನಪರ ಕಾಳಜಿ ಇರ್ತಕ್ಕಂಥ ಸುಸಂಸ್ಕೃತರು ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಮುಂದೆ ಬರಬೇಕು. ಒಂದಾಗಿ ಒಗ್ಗಟ್ಟಾಗಿ ಒಂದು ರಾಜಕೀಯ ಪರ್ಯಾಯವಾಗಿ ಜನರ ಮುಂದೆ ನಿಲ್ಬೇಕು. ಮೂರನೇದು, ಜನಸಾಮಾನ್ಯರು ಅಂದ್ರೆ ಪ್ರಜಾಪ್ರಭುತ್ವದ ಪ್ರಭುಗಳು ಚುನಾವಣೆ ಬಂದಾಗ ತಮ್ಮ ಅಮೂಲ್ಯವಾದ ಮತವನ್ನ ಹಣ, ಹೆಂಡ, ಸೀರೆ, ಕುಕ್ಕರು ಅಂತೆ ಯಾವುದೂ ಆಮಿಷಕ್ಕೊಳಗಾಗದೆ ಮಾರ್ಕೊಳ್ಬಾರ್ದು. ಮತ್ತು ಭ್ರಷ್ಟಾಚಾರ, ಅಕ್ರಮ, ಅನ್ಯಾಯ, ಅತ್ಯಾಚಾರಗಳನ್ನು ಮಾಡಿದ್ರು ನನ್ನ ಜಾತಿಯನ್ನು, ನನ್ನ ಧರ್ಮದನು ಅಂತೇಳಿ ಮತ ಹಾಕೋದನ್ನ ಬಿಟ್ಟು ಜನಪರ ಕಾಳಜಿ ಇರ್ತಕ್ಕಂಥ ಪ್ರಬುದ್ಧ, ವಿದ್ಯಾವಂತ ಮತ್ತು ಸುಸಂಸ್ಕೃತರನ್ನ ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸ್ಬೇಕು ಅಂತ ಹೇಳಿ 2028ರ karnataka ವಿಧಾನಸಭೆ ಚುನಾವಣೆ ಪೂರ್ವ ಈ ಒಂದು ಅಭಿಯಾನವನ್ನ ನಾನು ರಾಜ್ಯದಿಂದ ಹಮ್ಮಿಕೊಂಡಿದ್ದೇನೆ. ಅಂದ್ರೆ ಒಂದೇ ಅರ್ಥ, ಈ ಭ್ರಷ್ಟ ದುಷ್ಟ ರಾಜಕೀಯ ವ್ಯವಸ್ಥೆ ಏನಿದೆ ಅದು ಪರಿವರ್ತನೆ ಆಗ್ಬೇಕು ಅಂತಂದ್ರೆ ಜನಸಾಮಾನ್ಯರು ಮನಸ್ಸು ಮಾಡ್ಬೇಕು, ಬದಲಾಗ್ಬೇಕು ಅನ್ನೋ ಒಂದು ಉದ್ದೇಶದೊಂದಿಗೆ ನಾ ಇದೊಂದು ಜನಜಾಗೃತಿ ಅಭಿಯಾನವನ್ನು ಕೈಗೊಂಡಿದ್ದೀನಿ.
ನೀವು ಎಲ್ಲಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದೀರಿ?
ಈ ಒಂದು ಅಭಿಯಾನ ಫೆಬ್ರವರಿ 16, 2025ಕ್ಕೆ ಬೆಂಗಳೂರು ವಿಧಾನಸಭೆ ಮುಂದಿನ ಪ್ರಾರಂಭ ಮಾಡಿ ಈಗ ನಾನು ಚಾಮರಾಜನಗರ, ಮೈಸೂರು, ಸಾರಿ, ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ, ಮಂಡ್ಯ, ಚಾಮರಾಜನಗರ, ಮೈಸೂರು, ಕೊಡಗು, ಮಂಗಳೂರು, ಉಡುಪಿ, ಅಲ್ಲಿಂದ ಮುಂದೆ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬಿಜಾಪುರ ಜಿಲ್ಲೆಗಳನ್ನ ಆಯ್ದು ಈಗ ಕಲಬುರಗಿ ಜಿಲ್ಲೆಗೆ ಬಂದಿದ್ದೇನೆ. ಇನ್ನು ಬಾಕಿ ಜಿಲ್ಲೆಗಳನ್ನ ಸಾಗಿ ಮತ್ತೆ ನಾನು ಹೋಗಿ ಬೆಂಗಳೂರನ್ನ ತಲುಪ್ತೇನೆ.
ಕರ್ನಾಟಕದ 32 ಜಿಲ್ಲೆಗಳಿಗೆ ನೀವು ಪಾದಯಾತ್ರೆ ಮಾಡ್ತೀರಾ?
ಹೌದು, ಕರ್ನಾಟಕದ 31 ಜಿಲ್ಲೆಗಳಿಗೂ ಮೊದಲ 31 ಜಿಲ್ಲೆಗಳು ಕಂಟಿನ್ಯೂ ಮಾಡಿ ಕೊನೆಯದಾಗಿ ಬೆಂಗಳೂರಲ್ಲಿ ಮಾಡುವ ಒಂದು ಉದ್ದೇಶ. ಈಗಾಗಲೇ ನಾನು 50 ವಿಧಾನಸಭಾ ಕ್ಷೇತ್ರಗಳನ್ನು ಆಯ್ದು ಬಂದಿದ್ದೇನೆ. ಇನ್ನು ಬಾಕಿ ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗ್ಬೇಕು. ಇದು ಒಟ್ಟು 2028ರ ಚುನಾವಣೆವರೆಗೂ ಈ ಅಭಿಯಾನ ನಡೆಯುತ್ತೆ.
ಅಲ್ಲ, ನೀವು MTech ಮುಗಿಸಿನ ಅಂತ ಹೇಳ್ತಾ ಇದ್ದೀರಿ. ಈ ಒಂದು ಇದಕ್ಕೆ ಯಾಕ ನೀವು ಇದು ನಿಮ್ ಮನಸ್ಸಲ್ಲಿ ಬಂತು ಈ ತರ ಪಾದಯಾತ್ರೆ ಮಾಡ್ಬೇಕು, ಭ್ರಷ್ಟಾಚಾರ ನಿರ್ಮೂಲನೆ, ಸ್ವಚ್ಛ ಸಂವಿಧಾನ ಅಂತ ಏನು ಒಂದು ಅಭಿಯಾನ ಹಮ್ಮಿಕೊಂಡಿದ್ದೀರಿ, ಇದಕ್ಕೆ ಯಾರ ಪ್ರೇರಣೆ?
ಸರ್, ನಾನು Bagalkot ವಿಧಾನಸಭೆ ಚುನಾವಣೆ 2023 ಮತ್ತು 24 ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಅಲ್ಲಿ ವ್ಯಾಪಕವಾದ ಚುನಾವಣಾ ಭ್ರಷ್ಟಾಚಾರ ನಡೆಯುತ್ತೆ. ಹಣ ಎಂಡ ಹಂಚ್ತಾರೆ, ಜಾತಿ ಧರ್ಮದ ಹೆಸರಲ್ಲಿ ಭಾವನಾತ್ಮಕವಾಗಿ ಜನರನ್ನ ಕೇಳಿಸಿ ಮತವನ್ನ ಪಡಿತಾರೆ. ಪಡೆದ ನಂತರ ಮತ್ತೆ ಈ ಸಂವಿಧಾನಬದ್ಧವಾಗಿ ಆಡಳಿತ ನಡೆದೇ ಭ್ರಷ್ಟಾಚಾರ, ಅಕ್ರಮ, ಅನ್ಯಾಯಗಳನ್ನು ಮಾಡ್ತಾ ಇವರು ಏನು ಆಡಳಿತ ನಡೆಸ್ತಾರೆ. ಯಾರು ಇದನ್ನ ಪ್ರಶ್ನೆ ಮಾಡ್ತಾರೋ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ, ದೌರ್ಜನ್ಯ ಮಾಡಿ, ಇಲ್ಲ ಗೂಂಡಾಗಿರಿ ಮಾಡಿ, ಇಲ್ಲ ಸುಳ್ಳು ಪ್ರಕರಣಗಳನ್ನ ದಾಖಲಿಸಿ ಆ ಧ್ವನಿಗಳನ್ನ ಹತ್ತಿರ್ತಕ್ಕಂಥ ಕೆಲಸವನ್ನ ಪ್ರಭುತ್ವವೇ ಮಾಡ್ತದೆ. ಅಂದ್ರೆ ಸರ್ವಾಧಿಕಾರಿ ಅಂತ ಏನು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಡಳಿತ ನಡೆಸ್ತಾ ಇದ್ದಾವೆ. ಸೊ ಇದು ಸಂವಿಧಾನ ವಿರೋಧಿ ಆಡಳಿತ ಆಗಿರೋದ್ರಿಂದ ನಾನು ಜನರಲ್ಲಿ ಜಾಗೃತಿ ಆಗ್ಬೇಕು. ಮತ್ತೆ ತಮ್ಮ ಏನು ಹಣ ಎಂಡಕ್ಕೆ ತಮ್ಮ ಓಟನ್ನ ಮಾರ್ಕೊಂಡ್ರೆ ಅರ್ಥ ಏನು? ನೀವು ಓಟ್ ಮಾರ್ಕೋತಾ ಇದೀರಿ ಅಂತಂದ್ರೆ ನಿಮ್ಮ ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವನ ಮಾರ್ಕೊಂಡು ಈ ಭ್ರಷ್ಟರ ದುಷ್ಟರ ಆಡಳಿತದಲ್ಲಿ ಗುಲಾಮರಂತೆ ಬದುಕ್ತಾ ಇದ್ದೀರಿ. ಈ ಗುಲಾಮಗಿರಿಯಿಂದ ತಾವೆಲ್ಲ ಹೊರಗೆ ಬರ್ಬೇಕು, ನಮ್ಮ ಪ್ರಜಾಪ್ರಭುತ್ವನ ಉಳಿಸಿ ಎತ್ತಿ ಹಿಡಿಬೇಕು ಅನ್ನೋದೇ ಈ ಒಂದು ಆ ಕಾರಣಕ್ಕಾಗಿ ನಾನು ಒಂದು ಅಭಿಯಾನ ನಡೆಸ್ತೇನೆ.
ಅಲ್ಲ ಸರ್, ಅಲ್ಲ, ಇವಾಗ ಮನೆ ಮಠ ಎಲ್ಲ ಬಿಟ್ಟು ನೀವು 2 ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿದ್ದೀರಿ, 8 ತಿಂಗಳಾಯ್ತು. ನಿಮ್ದು ಊಟದ ಹೇಗೆ, ಉಪಚಾರ ಹೇಗೆ, ನಿಮ್ಗೆ ಯಾರು ಸಪೋರ್ಟ್ ಇದೆ, ನಿಮ್ ಬ್ಯಾಕ್ ಬೋನ್ ಯಾರು ಇದ್ದಾರೆ?
ನೋಡಿ, ಇದಕ್ಕೆ ಬ್ಯಾಕ್ ಬೋನೇ ಜನ. ನಾನು ಸ್ಟಾರ್ಟ್ ಮಾಡಿದ್ದೀನಿ. ವೈಯಕ್ತಿಕ ನಾನು ಕೂಡ ಊಟ ತಿಂಡಿ ಮಾಡ್ಕೊಂಡು ಸಾಕ್ತಾ ಇದ್ದೇನೆ. ದಾರಿ ಉದ್ದಕ್ಕೂ ಕೂಡ ಜನ ಊಟ ತಿಂಡಿ ಆತಿಥ್ಯ ವಹಿಸ್ತಾರೆ. ಇದನ್ನ ಕಂಡು ಹೌದು ಇದಕ್ಕಾಗಿ ನೀವು ಹೆಜ್ಜೆ ಇಟ್ಟಿದ್ದೀರಿ ಅಂತ ದಾರಿ ಉದ್ದಕ್ಕೂ ಈಗ ನೋಡಿ 14ನೇ ಜಿಲ್ಲೆಯಾಗಿ ನಾನು ಬಂದಿದ್ದೀನಿ ಅಂದ್ರೆ ಬರೀ ನನ್ನ ವೈಯಕ್ತಿಕ ಮಾತ್ರ ಅಲ್ಲ, ಜನಸಾಮಾನ್ಯರ ಬೆಂಬಲದಿಂದನೂ ನಾನು ಇಲ್ಲಿ ಬಂದಿದ್ದೇನೆ. ಊಟ ತಿಂಡಿ ವ್ಯವಸ್ಥೆ ಕೂಡ ದಾರಿ ಉದ್ದಕ್ಕೂ ಮಾಡಿದ್ದಾರೆ, ಅವರು ಕೂಡ ನಾನು ಅನಂತ ಧನ್ಯವಾದ ಹೇಳ್ತೇನೆ. ಮತ್ತೆ ಅನಿವಾರ್ಯ ಸಂದರ್ಭದಲ್ಲಿ ನಾನು ಕೂಡ ಊಟ ವಸತಿ ಎಲ್ಲ ಮಾಡ್ಕೊಂಡು ಸಾಕು.
ಅಲ್ಲ, ಇದನ್ನ ನೀವು ಕೈಲೇ ಖರ್ಚು ಮಾಡ್ಕೊಂಡು ಬೇರೆ ಕಡೆ ಎಲ್ಲಾ ಜಿಲ್ಲೆಗಳಿಗೂ ಸುತ್ತೀರಿ. ನಿಮ್ದು ಏನು ಇದನ್ನ ಮಾಡ್ಬೇಕಂತೀರಿ, ಇದು ಸಕ್ಸಸ್ ಆಗ್ತದ ಅಂತೇಳಿ ಒಂದು ಭರವಸೆ ಇದೆನಾ ನಿಮ್ಗೆ?
ಖಂಡಿತ ಭರವಸೆ ಇದೆ. ಯಾಕಂದ್ರೆ ನಾನು ಒಬ್ಬನೇ ಅಲ್ಲ, ನಂತರ ಸಾವಿರಾರು ಜನ ಇದು ಕೈ ಜೋಡಿಸಿದಲ್ಲಿ ಒಂದು ಬದಲಾವಣೆ ಕಡೆಗೆ ಸಾಗುವ ಸಾಧ್ಯತೆ ತುಂಬಾ ಹೆಚ್ಚು. ನಮಗೂ ಚೆನ್ನಾಗ್ ಗೊತ್ತು, ಈ ರೀತಿ ಹೋದಾಗ ಯಾರು ಒಟ್ಟಿಗೆ ಬರಲ್ಲ ಅಂತ ಗೊತ್ತು. 10 ಜನ, 20 ಜನ, 100 ಜನ ಬರ್ಬೇಕು, ಜನರ ಎಕ್ಸ್ಪೆಕ್ಟೇಷನ್ ಇದೆ. ಒಂದ್ ದೊಡ್ಡ ಮಾಬ್ ಇದ್ರೆ ಜನ ತಿರುಗಿ ನೋಡ್ತಾರೆ, ಅದೊಂಥರ ಜಾತ್ರೆ ತರ ಆಗೋಗಿದೆ. ಇಲ್ಲಿ ನಾನು ಕೂಡ ನನ್ನ ಜೊತೆ 10, 100, 1000 ಜನ ಕರ್ಕೊಂಡ್ ಬರ್ಬೋದು. ಇಲ್ಲಿ ಹೆಡ್ ಕೌಂಟ್ ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ವಿಚಾರ ಕ್ರಾಂತಿ ಆಗ್ಬೇಕಾಗಿದೆ, ಜನರ ವಿಚಾರಗಳು ಆಗ್ಬೇಕಾಗಿದೆ, ಜನರ ಮನಸ್ಸುಗಳು ಬದಲಾಗ್ಬೇಕು. ಅಂದಾಗ ಮಾತ್ರ ಬದಲಾವಣೆ ಸಾಧ್ಯತೆ ಹೊರತು ನಾನು ಎಷ್ಟು ಜನ ಕರ್ಕೊಂಡ್ ಬರ್ತೀನಿ ಅದು ಇಂಪಾರ್ಟೆಂಟ್ ಅಲ್ಲ. ಬಟ್ ಜನ ಬೇಕು, ಜನ ಮುಂದೆ ಅದಕ್ಕೆ ಕರೆ ಕೊಟ್ಟಿದ್ದೀನಿ. ಭ್ರಷ್ಟರಲ್ಲದ, ಕೋಮುವಾದಿ ಅಲ್ಲದ, ಜನಪರ ಕಾಳಜಿ ಇಟ್ಟಂತ ಪ್ರಬುದ್ಧರು, ಸುಸಂಸ್ಕೃತರು ಮುಂದೆ ಬರ್ಲಿ ಅಂತ ಕರೆ ಕೊಟ್ಟಿದ್ದೀನಿ. ಮತ್ತೆ ಇನ್ನೂ ದೊಡ್ಡ ಜನ ಜಾಯ್ನ್ ಆಗ್ತಾ ಇದ್ದಾರೆ. ಈಗಾಗಲೇ ನೂರಾರು ಜನ, ಈ 14 ಜಿಲ್ಲೆ ನೂರಾರು ಜನ ಜಾಯ್ನ್ ಆಗಿದ್ದಾರೆ. ಅವ್ರನ್ನೆಲ್ಲ ಕೂಡ್ಸಿ 30 ಜಿಲ್ಲೆ 31 ಜಿಲ್ಲೆ ಆದ್ಮೇಲೆ ಅವ್ರನ್ನೆಲ್ಲ ಕೂಡ್ಸಿ ಒಂದು ಸಭೆ ಮಾಡಿ ಒಂದು ರಾಜಕೀಯ ಪರ್ಯಾಯ ಶಕ್ತಿಯನ್ನ ಜನರ ಮುಂದೆ ನಾನು 28 ವರ್ಷ ನಿಲ್ಲಿಸ್ತೇನೆ. ನಮ್ಮ ಕಡೆಯಿಂದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಬುದ್ಧ ಜನಪರ ಕಾಳಜಿ ಇರ್ತಕ್ಕಂಥ ಪ್ರಜ್ಞಾವಂತ ಯುವಕರನ್ನ ಮತ್ತು ಹೊಸಬರನ್ನ ಕೂಡ ಚುನಾವಣೆಗೆ ನಿಲ್ಲಿಸೋ ಪ್ರಯತ್ನ ನಾನು ಮಾಡ್ತೇನೆ. ಜನ ಏನಿದೆ, ನೀವು ಪ್ರಾಮಾಣಿಕವಾಗಿ ವೋಟ್ ಮಾಡಿ. ಇದುವರೆಗೂ ನೀವು ತಪ್ಪು ಮಾಡಿದ್ದೀರಿ, ತಪ್ಪು ಮಾಡಿದ್ರೆ ನಾವು ಒಪ್ಕೋಬೇಕು. ಒಪ್ಕೊಂಡು ಹೌದು ನಮ್ಮಿಂದ ತಪ್ಪಾಗಿದೆ, ನಾವು ಹಣ ಇಂದ ಕೋರ್ಟ್ ಮಾಡ್ಕೊಂಡಿದೀವಿ, ನಮ್ಮ ಪ್ರಜಾಪ್ರಭುತ್ವನ ಭ್ರಷ್ಟರ ಅಡಿಗೆ ಇಟ್ಬಿಟ್ಟಿದ್ದೀವಿ, ಇನ್ ಮುಂದೆ ನಾವು ಹಾಗೆ ಮಾಡಲ್ಲ ಅಂತ ಬದಲಾಗಿ ಈ ಜನಪರ ಕಾಳಜಿ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸಿ ಭ್ರಷ್ಟರನ್ನೆಲ್ಲ, ಜಾತಿವಾದಿ, ಕೋಮುವಾದಿ ಕ್ರಿಮಿನಲ್ಗಳನ್ನ ಅಧಿಕಾರದಿಂದ ದೂರ ಇಟ್ಟು ನಿಮ್ಮ ಈ ವಿಧಾನಸಭೆಯನ್ನ ಆಡಳಿತನ ಜನನೇ ಏನೋ ಸುಧಾರಣೆ ಮಾಡ್ಕೊಳ್ಬೇಕು ಅಂತೇಳಿ ನಾನು ಜನರಲ್ಲಿ ಮನವಿ.
ಇದು ಎಲ್ಲಿವರೆಗೂ ಪಾದಯಾತ್ರೆ ನೀವು ಇನ್ನು ಎಷ್ಟು ದಿನ ಆಗ್ಬೋದು ಈ ಪಾದಯಾತ್ರೆ ನಿಮ್ದು?
ಇದು ನೋಡಿ, ಒಟ್ಟು 3 ಹಂತದಲ್ಲಿ ನಡೆಯುತ್ತೆ. ಈಗ ಮೊದಲನೇ ಈಗ ನಡೀತಾ ಇರೋದು ಜಿಲ್ಲಾ ಕೇಂದ್ರದಿಂದ ಜಿಲ್ಲಾ ಕೇಂದ್ರ ಹೋಗ್ತಕ್ಕಂಥ ಮೊದಲ ಹಂತದ ಅಭಿಯಾನ. ಇದು 2026 ಜನವರಿಗೆ ಬೆಂಗಳೂರಲ್ಲಿ ಕೊನೆಗೊಳ್ತದೆ. ಅದಾದ ನಂತರ ಒಂದು ಸಭೆ ಮಾಡಿ ಏನು 30 ಜಿಲ್ಲೆ ಜನ ಸೇರಿರ್ತಾರೋ ಅವ್ರನ್ನ ಸೇರಿಸ್ಕೊಂಡು ಎರಡನೇ ಹಂತಕ್ಕೆ ಹೋಗ್ತೀವಿ. ಹೇಗೆ ರಾಜ್ಯ ಹಾಗೆ ಜಿಲ್ಲಾ ಕೇಂದ್ರಕ್ಕೆ ಬಂದು ಅಲ್ಲಿನ ಎಲ್ಲ ವಿಧಾನಸಭಾ ಕ್ಷೇತ್ರ, ತಾಲೂಕು ವಾರು ಮತ್ತು ಗ್ರಾಮದಲ್ಲೂ ಕೂಡ ಈ ಅಭಿಯಾನ ತಗೊಂಡು ಹೋಗ್ತೀವಿ. ಆ ಇಲ್ಲಿ ಜನ ಇಲ್ಲಿ ಏನ್ ಜೊತೆಯಾಗಿರ್ತಾರೋ ಅವ್ರನ್ನ ತಗೊಂಡು ನಾವು ಮುಂದೆ ಸಾಕ್ತೀವಿ. ಅದು ಎರಡನೇ ಹಂತ. ಅದು 2026 ಮತ್ತೆ 27 ಮಾರ್ಚ್ ವರೆಗೂ ನಡೆಯುತ್ತೆ. ತದನಂತರ 2027ಕ್ಕೆ ಏನಿದೆ, 27, 28ರವರೆಗೂ ಚುನಾವಣಾ ಪ್ರಚಾರ, ಅಂದ್ರೆ ಯಾರು ಜೊತೆಯಾಗಿದ್ದಾರೋ ಅಂಥವ್ರನ್ನ ಗುರುತಿಸಿ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ನಾವು ಪರ್ಯಾಯ ಶಕ್ತಿಯನ್ನ ಅಖಾಡಕ್ಕಿಳಿಸಿ ಅವರನ್ನ 28 ಚುನಾವಣೆಗೆ ನಾವು ತಗೊಂಡು ಹೋಗ್ತೀವಿ. ಅದು ಸಂಪೂರ್ಣ ಒಂದು ವರ್ಷ ಚುನಾವಣಾ ಪ್ರಚಾರ ಆಗ್ತದೆ. ಆಗ ನೇರವಾಗಿ ಜನರನ್ನ ಪ್ರಾಮಾಣಿಕವಾಗಿ ಓಟ್ ಹಾಕಿ ಮತ್ತೆ ನಮಗೂ ಒಂದು ಅವಕಾಶ ಕೊಡಿ ಅಂತ ಮತ್ತು ಬದಲಾವಣೆ ಮಾಡಿ ನೋಡಿ ನಮಗೊಂದು.
ನೀವು ದೊಡ್ಡ ಅಭಿಯಾನ ಮಾಡ್ತೀರಾ ಪಾದಯಾತ್ರೆ ಮುಗಿದ ನಂತರ?
ಹೌದು, ಇದು ಮುಗಿದ ನಂತರ ಮತ್ತೆ ಎರಡನೇ ಹಂತ, ಮೂರನೇ ಹಂತದ ಬಗ್ಗೆ ನಾನೊಬ್ನೇ ಅಲ್ಲ, ಎಲ್ಲ ಜಿಲ್ಲೆಯಿಂದ ಏನ್ ಜೊತೆಯಾಗಿರ್ತಾವ ಅವ್ರನ್ನ ಸೇರಿಸ್ಕೊಂಡು ಆ ಯೋಜನೆಯನ್ನ ನಾವು.
ತಮ್ಮ ಹೆಸರು?
Nagarajkalkutagar, Bagalkot. ನಮಸ್ತೆ.